ಯಾವತ್ತೂ ಬೈದಿಲ್ಲ ಯಾರಿಗಾರು ನಿಮ್ಗಾಗಲಿ ಅಥವಾ?
ನನಗೆ ರೀಸೆಂಟಾಗಿ ಒಂದು ಸತಿ ಈಗ ಬೈದರು, ಅದು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದೆ ಅಪೋಸಿಷನ್ ಲೀಡ್ರ್ ಬಗ್ಗೆ. ಒಂದಿನ ಫೋನ್ ಮಾಡಿ ಬೈದರು ನನಗೆ.
ಏನಂತ ಸರ್?
ನಾನು ಏನಾಯಿತು, ಈ ನನ್ನ ಜೈಲಿಂದ ಬಂದಮೇಲೆ, ಅಸೆಂಬ್ಲಿಲಿ ಹೇಳ್ದೆ ಅಂತ ಕಾಣ್ತದೆ, ಜೈಲಿಂದ ಬಂದಮೇಲೆ ಏನಾಯಿತು, ಈ ಪೇಪರಲ್ಲಿ ಬರ್ತಾಯಿತ್ತು, ಧರ್ಮ ಇವರು Siddaramaiah ನವರು ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಟ್ಬಿಟ್ಟಿದ್ರು. ಬಂದಾದಮೇಲೆ ನಾನು ಏ ನನ್ನ ಕಾರ್ಗೆ ಪ್ರೆಸ್ಸೋರು ನೀವೇ ನಿಮ್ದಿದೆಯಲ್ಲ ಚೇಷ್ಟೆ ನಿಮ್ಮ ಪ್ರೆಸ್ಸೋರ್ದು, ಅಪೋಸಿಷನ್ ಲೀಡ್ರ್ ಆಗ್ತಾಯಿದ್ದೀರಂತೆ ನಿಮ್ಮದೇ ಅಂತ ಅಂದ್ರೆ, ಏ ಹೋಗೇ ನನ್ನ ಕಾರ್ಗೆ ಮನೆಗೆ ನಾನು ಲೀಡ್ರ್ ಆಗಬೇಕಾಗಿಲ್ಲ ಅಂತ ಅಂದ್ಬಿಟ್ಟೆ. ಅದು ಟಿ ವಿಲಿ ನೋಡ್ಬಿಟ್ಟಿದ್ದಾರೆ.
ಓಕೆ.
ಫೋನ್ ಮಾಡಿಕೊಂಡು ಫೋನ್ ತೊಗೊಂಡು ಕನೆಕ್ಷನ್ ತೊಗೊಂಡು, ಏನು ಹಿಂಗೆ ಮಾತಾಡ್ತೀಯ, ನಿಂಗೇನು ಬುದ್ಧಿಗಿದ್ದೀಯ, ಅದು ಒಂದು ಕಾನ್ಸ್ಟಿಟ್ಯೂಷನ್ ಪೋಸ್ಟು, ಏನದು ಬೇಡ ಅಂತ ಹೇಳ್ತಾ ಇದ್ದೆ, ಹಂಗೆಲ್ಲ ಮಾತಾಡ್ಬಾರ್ದು, whether you accept it not that is a different question, ಆ ಸ್ಥಾನದ ಗೌರವ ಬೇರೆ ಅದು ಅಂತ ಬೈದರು. ಆಯಿತು ಬಿಡಿ ಸರ್, ಏನೋ ತಪ್ಪಾಗೋಯ್ತು ಅಂದ್ಬಿಟ್ಟು ಕೊನೆಗೆ ನೆಕ್ಸ್ಟ್ ಇನ್ನೊಂದು ಯಾವುದೋ ಒಂದು ಪ್ರೆಸ್ ಕಾನ್ಫರೆನ್ಸ್ ಸ್ವಲ್ಪ ಅದನ್ನು ಕವರ್ ಮಾಡಿದೆ.
ಅದೇ ಅಡ್ಮಿನಿಸ್ಟ್ರೇಟಿವ್ ಟೈಮಲ್ಲಿ ಸರ್, ಸರ್ಕಾರದಲ್ಲಿದ್ದ ಗದರಿರೋದು, ಏನಾದ್ರು ಸ್ವಲ್ಪ ಸಿಟ್ಟಾಗಿರೋದು, ಆ ಥರದ್ದು ಏನಾದ್ರು ನೋಡಿದ್ದೀರಾ?
ಇವೆ ಇವೆ
ಒಂದೆರಡು ಹೇಳಿ ಸರ್, ಒಂದು ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ.
ಕೆಲವೆಲ್ಲ ಹೇಳಿದ್ರೆ ಭಾಳ ನಾನು ಇದೆ ಅವೆಲ್ಲ ಕೆಲವು ಮಂತ್ರಿಗಳದ್ದು ಆ್ಯಟಿಟ್ಯೂಡ್ ಬಗ್ಗೆ,
ಅಲ್ಲ ಅಲ್ಲ ಏನು ಹೇಳ್ಬೋದು ಅದನ್ನು ಹೇಳಿ ಸರ್. ಹಾಂ
ಮಂತ್ರಿಗಳ ಆ್ಯಟಿಟ್ಯೂಡ್ ಬಗ್ಗೆ.
ಹಾಂ
ಸಿ ದಿನೇಶ್ ಗುಂಡೂರಾಯರು ಎಮ್ ಎಲ್ ಎ ಇದ್ದರು.
ಹ್ಞೂ
ಅವ್ರೇನು ಮಾಡಿದ್ರು, ದಿನೇಶ್ ಗುಂಡೂರಾಯರು ಅವ್ರದ್ದು ಮದುವೆಗೆ ಊಟಕ್ಕೆ ಯಾರನ್ನೂ ಕರೆದಿರಲಿಲ್ಲ.
ಗುಂಡೂರಾಯರ ದಿನೇಶ್ ಗುಂಡೂರಾಯ್?
ದಿನೇಶ್ ಗುಂಡೂರಾಯರು ಅವರೊಂದು ಪಾರ್ಟಿ ಅರೇಂಜ್ ಮಾಡಿದರು ವಿನ್ಸನ್ ಮ್ಯಾನಲ್ಲಿ.
ದಿನೇಶ್ ಗುಂಡೂರಾಯ್ ಹ್ಞೂ
ಆವತ್ತೇನು ಮಾಡಿದ್ರು, ಈ ನಫೀಸ್ ಫಜಲು ಬಂದಿದ್ದರು, ನಾವೆಲ್ಲ ಹೋಗಿದ್ದೋ.
ಹ್ಞೂ
ಅವರು ಶೀಸ್ ಎ ಮಾಡರ್ನ್ ವುಮನ್ ಅಲ್ಲ, ಹೋಗಿ ಸ್ಟೇಜ್ಗೆ ಹೋಗಿ ಡ್ಯಾನ್ಸಿಂಗ್ ಶುರು ಮಾಡಿಬಿಟ್ರು.
ಹ್ಞೂ ಹಾಂ
ಅದು ಯಾರೋ ಇವ್ರಿಗೆ ಹೇಳ್ಬಿಟ್ಟಿದ್ದಾರೆ,
ಹಾಂ
ಯಾರಿಗೋ ಇವ್ರಿಗೆ ಹೇಳ್ಬಿಟ್ಟಿದ್ದಾರೆ, ಎಸ್ ಎಂ ಕೃಷ್ಣಗೆ ಹೇಳ್ಬಿಟ್ಟಿದ್ದಾರೆ.
ಎಸ್ ಎಂ ಕೃಷ್ಣ ಕೇಳ್ಬಿಟ್ಟಿದ್ದಾರೆ.
ಅದು ಯಾವುದೋ ಪೇಪರ್ ಏನೋ ಬಂದ್ಬಿಟ್ಟಿತ್ತು ಅಂತ ಕಾಣ್ತದೆ.
ಹಾಂ ಹಾಂ
ಕೊನೆಗೆ ಭಾಳ ಸಿಟ್ಟಾಗಿದ್ದಾರೆ, ಹಿಂಗೆ ಮಿನಿಸ್ಟ್ರು ಹಿಂಗೆ ಹೋಗಿ ಡ್ಯಾನ್ಸ್ ಆಡ್ಕೊಂಡು ಅದರೆಲ್ಲ ಭಾಳ ಡಿ ಡೆಕೋರಮ್ ಎಲ್ಲ ಮೇಂಟೈನ್ ಮಾಡ್ತಿದ್ರು.
ಹೌದು, ಡೆಕೋರಮ್ ಮೇಂಟೈನ್ ಮಾಡೋದು.
She was very close to her family and him, ಮೊದಲಿಂದನೂ ನಮ್ಮ ಜೊತೇಲಿ ಇದ್ದಂಥವ್ರು. ಕೊನೆಗೆ ನನಗೆ ಹನ್ನೊಂದು ಗಂಟೆ ರಾತ್ರಿಗೆ ಫೋನ್ ಮಾಡಿದ್ರು,
ಹ್ಞೂ
ಇದು ನಡೆದಿದ್ದು ನಿಜನಾ ಸುಳ್ಳ ಅಂತ ಕೇಳೋಕ್ಕೆ. ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ಕರೆದ್ರು. ಅಷ್ಟೊತ್ತಿಗೆಲ್ಲ ಏನೇನು ನಡೆದಿತ್ತೋ ಮನೇಲಿ ನನಗೆ ಗೊತ್ತಿಲ್ಲ,
ಹ್ಞೂ ಹ್ಞೂ
ನಡೆದಿದ್ದು ಗೊತ್ತಿಲ್ಲ. ಆಮೇಲೆ ಏನು ರೀ ನೀವು ಹೋಗಿದ್ದಂತಲ್ಲ, ಏನೇನಾಯಿತು ಅಂತಂದು, ಇವಳೇನು ಹಿಂಗೆ ಮಾಡ್ತಾ ಇಲ್ಲ ಅಂತಲ್ಲ, ಏನು ಹೇಳೋದು ನಿಜನೇನ್ರಿ ಅಂತಂದು. ಹೌದು ಸರ್ ಹಿಂಗೆ ಆಗ್ತಿತ್ತು ಅಂತ ಅಂದ್ಬಿಟ್ಟು ಅಷ್ಟು ಹೇಳ್ಬಿಟ್ಟು ನಾನು ಬಂದ್ಬಿಟ್ಟೆ ಅಷ್ಟೇ, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ವಾಪಸ್ ಬಂದೆ. ಆಮೇಲೆ ಇಲ್ಲೇ ಶ್ರೀಧರ್ ಇದ್ದಾರೆ, ಇಲ್ಲೆಲ್ಲ ಶ್ರೀಧರ್ ಇದ್ದಾರೆ. ಶ್ರೀಧರ್ ಕರೆದ್ಬಿಟ್ಟು ಲೆಟ್ರ್ ಟೈಪ್ ಮಾಡಿ ಅಂದ್ಬಿಟ್ಟು ಲೆಟ್ರ್ ಟೈಪ್ ಮಾಡಿಸಿ, you go and give a letter to her and ask her to submit a resignation ಅಂದ್ಬಿಟ್ಟು ಲೆಟ್ರನ್ನ ಟೈಪ್ ಮಾಡಿಬಿಟ್ಟು ಅವ್ರನ್ನ ಮನೆಗೆ ಕಳಿಸಿದ್ರು.
ಹ್ಞೂ ಸರ್, ಒಂದು ಡ್ಯಾನ್ಸ್ ಮಾಡಿದ್ದಕ್ಕೆ ಈಗ
ಹಾಂ, ಸ ಅಷ್ಟು ಕಳಿಸಿದ್ರು.
ಹ್ಞೂ
ಕಳಿಸ್ಬಿಟ್ಟು ಹೋಯ್ತು. ಅವು ಕೊನೆಗೆ ಹತ್ತು ಕರೆದು ರಾತ್ರಿನೇ ಗೊತ್ತಾಯಿತು ಬೆಳಗ್ಗೆ ಲೆಟ್ರ್ ತೊಗೊಂಡು ಬರ್ತಾಯಿದ್ದೀರಂತ. ಅವ್ರು ಯಾರೋ ನಮ್ಮ ಅಸ್ಟ್ರಾಲಜರ್ ಫೋನ್ ಮಾಡಿದ್ರು. ಅವರು ನೋಡಿ ಈ ಟೈಮ್ ಒಳಗಡೆ ಈ ಮನೆಗೆ ಹೋಗಿ ತಿರ್ಗಾ ಕೈ ಕಾಲಿಡಿ ಅಂತ.
ಹಾಂ
ತಿರ್ಗಾ ಅವಳು ಬಂದು ಬೆಳಗ್ಗೆ ಆರು ಗಂಟೆಗೆ ಬಂದು ಕೈ ಕಾಲ ಕಟ್ಕೊಂಡು ಕೃಷ್ಣಾಜಿ ತಪ್ಪಾಯಿತು ಸಾರಿ ಗೀರಿ ಅಂತೆಲ್ಲ ಏನೇನೋ ಆಗಿ ಕೊನೆಗೆ ಪೋರ್ಟ್ಫೋಲಿಯೋ ಒಂದು ಚೇಂಜ್ ಮಾಡಿ he continued as a minister.
Sir, ನೀವು ಆಸ್ಟ್ರಾಲಜಿನ ತುಂಬ ನಂಬ್ತೀರಾ? ಎಸ್ ಎಂ ಕೃಷ್ಣ ಅವರು ಅದೆಲ್ಲ ನಂಬ್ತಾ ಇದ್ರ ಸರ್ ಈ ಪೂಜೆ ಪುನಸ್ಕಾರ?
No, he believed not only puja, he believed in every community, every religion.
ನೀವೇನಾದ್ರು ಸಜೆಸ್ಟ್ ಮಾಡಿ ಕರ್ಕೊಂಡು ಹೋದಾಗ? ಹ್ಞೂ ಹ್ಞೂ
He used to respect Hindus, he respect Muslims, ಎಲ್ಲ ಧರ್ಮಕ್ಕೂ ಭಾಳ ಗೌರವ ಕೊಡ್ತಿದ್ರು.
ಹ್ಞೂ.